ಅದೆಲ್ಲ ನಾವು ಗಮನದಲ್ಲಿದೆ. ಯಾರ್ಯಾರಿಗೆ ಏನೇ ಸ್ಥಾನಮಾನ ಕೊಡ್ಲಿಕ್ಕೆ ಸಾಧ್ಯನ ಖಂಡಿತ ನಾವು ಗಮನದಿರ್ತೀವಿ. ನೀವು ನಮ್ಮ ಜೊತೆ ಇರಬೇಕು ಅಷ್ಟೇ ನಾನು ನಿಮ್ಗೆ ಕೇಳ್ಕೊಳ್ಳೋದು. ನೀವು ನಮ್ಮ ಜೊತೆ ಇರಿ, ನಾವು ನಿಮ್ಮ ಜೊತೆ ಇಷ್ಟು ಮಾತ್ರ ಇರ್ತೀನಿ. ಏನು ಮಿಸ್ಟರ್ ಅನಿಲ್ ಲಾಡ್, ನಮ್ಮ ಸಂತೋಷ್ ಲಾಡ್ ಅವರಿದ್ದಾರೆ. ಸೊ ಅವರು ಚೆನ್ನಾಗಿ ಬಹಳ ಸಕ್ರಿಯವಾಗಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸೊ ಸರಳತೆಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಇಲ್ಲಿ ಜನ, ಧಾರವಾಡ ಜನ ಅವ್ರನ್ನ ಒಪ್ಕೊಂಡಿದ್ದಾರೆ. ಅವರು ನಾನು ಹೆಂಗ್ ನಿಮ್ಮ ಜೊತೆ ಇರ್ತೀನಿ, ಅವರು ನಿಮ್ಮ ಜೊತೆ ಸಂಪೂರ್ಣವಾಗಿ, ಅವರು ನಮ್ಮ ಪ್ರಸಾದ್ ಅವರು ಎಲ್ಲ ಕೂಡ ನಮ್ಮೆಲ್ಲ ಲೀಡರ್ಸ್ ಕೂಡ ಇರ್ತಾರೆ. ಯಾವುದು ಕೂಡ ಸಂಕೋಚ ಇದ್ದಾರೆ ಇರ್ತಾರೆ ಅವ್ರು ಕೂಡ. ಸಂಕೋಚವಾಗಿ ಯಾವತ್ತೂ ಕೂಡ ಸಂಕೋಚ ಮಾಡ್ಕೊಳ್ಳೋದು ಬೇಡ. ಏನೇ ಇದ್ರೂ ನಮ್ಮ ಮನೆ ಬಾಗಿಲು ತೆರೆದಿದೆ. ನಿಮ್ ಡಿಕೆ ಶಿವಕುಮಾರ್ ಇಷ್ಟು ಮಾತ್ರ ಗಮನದಲ್ಲಿರ್ತೀನಿ. ನಮಸ್ಕಾರ. ಹಮ್ಮಿ ಅಲ್ಲಿ ಮುಗಿಸಿ ಇಲ್ಲಿ ಬಂದು ಇದ್ದು ಬೆಳಗ್ಗೆ ಈ ಕಾರ್ಯಕ್ರಮ ಅಟೆಂಡ್ ಮಾಡಿ ಹೋಗೋಣ ಅಂತ. ನಿನ್ನೆ ಎಲ್ಲ ಮೊನ್ನೆ ಇದ್ದಕ್ಕಿದ್ದಂಗೆ ಬಜೆಟ್ ಆದ್ಮೇಲೆ ನಾನು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕ್ಯಾಬಿನೆಟ್ ಅವರೆಲ್ಲ ಮಧ್ಯರಾತ್ರಿ 12 ಗಂಟೆವರೆಗೂ ಕೂತಿ ಕೇಂದ್ರ ಸರ್ಕಾರದ ನಮ್ಗೆ ಆಗ್ತಾರಂತ ಅನ್ಯಾಯದ ಬಗ್ಗೆ, ನಮ್ಗೆ ಹಣ ಯಾವ ಬಿಡುಗಡೆಗಳಾಗಲಿಲ್ಲ ಈ ಬರಗಾಲದಲ್ಲಿ ನಾವೆಲ್ಲ ಹೋರಾಟ ಮಾಡಲೇಬೇಕು ಅಂತೇಳಿ ಇಡೀ ನಮ್ಮ ಮೊದಲನೇ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ 136 MLAಗಳು, 27-28 ಜನ MLCಗಳು, ಇಷ್ಟು ಜನ ದೆಹಲಿಯಲ್ಲಿ ಹೋರಾಟ ಮಾಡಲಿಕ್ಕೆ, ಧರಣ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಸಿದ್ಧತೆ, ನಾನು ಪಕ್ಷದ ಒಬ್ಬ ಅಧ್ಯಕ್ಷ ಕೂಡ ಇರೋದ್ರಿಂದ ಚೀಫ್ ಮಿನಿಸ್ಟ್ರು ಕೂಡಲೇ ಬಂದ್ಬಿಡ್ಬೇಕು, ಯಾವುದೋ ಅವರು ಎಲ್ಲೆಲ್ಲೋ ಪ್ರವಾಸ ಮಾಡ್ತಾ ಇದ್ದಾರೆ. 6ನೇ ತಾರೀಕು ಗವರ್ನರು ಮನೆ ಮದುವೆ ಇದೆ, ಒಬ್ರು ಹೋಗಲೇಬೇಕು. ಸೊ ಅಲ್ಲಿ ಹೋಗಿ ವ್ಯವಸ್ಥೆ ಮಾಡಬೇಕು ಇದಕ್ಕೆಲ್ಲ ಸ್ವಲ್ಪ ಅಂಥೇಳಿ ನನಗೆ ಒತ್ತಾಯ ಮಾಡಿದ್ರು. ಆ ದೃಷ್ಟಿಯಿಂದ ನಾನು ಅನಿವಾರ್ಯತೆಯಿಂದ ನಾಳೆ ಬೆಳಗ್ಗೆ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ. ನಮ್ಮ UB ಶೆಟ್ರು ಪ್ಲೇನ್ ಮಾಡ್ತೀನಿ, ಹೆಲಿಕಾಪ್ಟರ್ ಮಾಡ್ತೀನಿ, ಡಬಲ್ ಇಂಜಿನ್ ತರಿಸ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ರು. ಏನು ಮಾಡಿದ್ರು, ನಾನು ಅಲ್ಲಿ ಆ ಟೈಮಲ್ಲಿ ನಾನು ರೀಚ್ ಆಗೋಕ್ಕೆ ಅಲ್ಲಿ ಏನು ನನಗೆ ಒಂದು ಕಾರ್ಯಕ್ರಮ ನಿಗದಿ ಮಾಡಿದ್ದಾರೆ, ಆ ಮೀಟಿಂಗ್ಗೆ ನಾನು ತಪ್ಪಿಸ್ಕೊಳ್ಳೋಕೆ ಭಾಳ ಕಷ್ಟ ಆಗ್ತದೆ. ಬಟ್ ಒಂದು ತಿಳ್ಕೊಳ್ಳಿ, ಈ ಸಾಲ ಇವತ್ತೇನು ಬರಬೇಕಾಯ್ತು ಅದನ್ನು ಇನ್ನೊಂದು ದಿನ ತೀರಿಸ್ತೀನಿ ನಿಮಗೆ ನಾನು ಖಂಡಿತ. ಇನ್ನೊಂದು ದಿನ ಇನ್ನೂ ಒಳ್ಳೆಯ ಸಂದರ್ಭ ಅದಕ್ಕೆ ಸೃಷ್ಟಿ ಮಾಡಿ ಈ ಒಂದು ಹುಬ್ಳಿ ಧಾರವಾಡದಲ್ಲಿ 50 ವರ್ಷದ ಇತಿಹಾಸ ಇದೆ.
50 ವರ್ಷ, ಅದೇ 50 ವರ್ಷ ಆಗಿದೆ. ಸೊ ಆರ್.ಎನ್. ಶೆಟ್ಟಿ ಅವ್ರಿಗೆ ನನ್ನ ಬಹಳ ಆತ್ಮೀಯರವರು. ಈಗೂ ಅವ್ರ ಮಗ ಬೆಳಗ್ಗೆ ಸಾಯಂಕಾಲ ನನ್ನ ಹತ್ರ ಬರ್ತಾ ಇರ್ತಾರೆ. ಅವರೆಲ್ಲ ಅವ್ರು ಮಾಡಿದಂಥ ಸೇವೆ, ದೊಡ್ಡ ದೊಡ್ಡ ದೇವಸ್ಥಾನ. ಮನುಷ್ಯ ಇವತ್ತಿಲ್ಲ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಮಾಡಿದಂಥ ಸಾಧನೆ ನಾವೆಲ್ಲ ಸ್ಮರಿಸ್ಕೊಳ್ತೇವೆ. ಹಾಗೆ ಇವತ್ತು ಅವ್ರಿಗೆ ಹೂನಾರ ಎಲ್ಲ ನಾವೆಲ್ಲ ಗೌರವನ ಸಮರ್ಪಣೆ ಮಾಡಿದೆವು. ಸೊ ಇವತ್ತು ನಿಮ್ಗೆ ನಾನು ಹೇಳೋದಿಷ್ಟೇ, ನೀವೆಲ್ಲೋದ್ರೂ ವೃತ್ತಿಯನ್ನ ಬೆಳೆಸ್ಕೊಂಡು ಬಂದಂಥವ್ರು, ನೀವು ಕೂಡ ಭೂಮಿ ಮಕ್ಕಳು, ರೈತರ ಮಕ್ಕಳು. ನೀವೆಲ್ಲ ಎಲ್ಲೇ ಹೋಗ್ಲಿ, ಯಾವುದೇ ಉದ್ಯಮ ಆಗಲಿ, ಬಹಳ ಚೆನ್ನಾಗಿ ಬೆಳೆಸ್ಕೊಂಡು ಯಾವುದೇ ಪ್ರಪಂಚದ ಯಾವುದೇ ಮೂಲೆ ಹೋಗ್ಲಿ, ಮುಂಬೈ ಹೋಗ್ಲಿ, ಎಲ್ಲೇ ಹೋಗ್ಲಿ, ಚೆನ್ನಾಗಿ ಮಾಡ್ಕೊಂಡು ನಿಮ್ದು ಎಷ್ಟೋ ಕೆಲಸ ಅಷ್ಟು ನೋಡ್ಕೊಂಡಿರುವಂಥ ಒಂದು ದೊಡ್ಡ ಸಮುದಾಯ. ನಾವು ನೀವೆಲ್ಲ ಸೇರಿ ಒಂದು ವೃತ್ತಿಗೆ ಸೇರಿದಂಥ ಒಂದು ಸಮುದಾಯ. ಸೊ ನಾನಿವತ್ತು ಇಲ್ಲಿಗೆ ಬಂದಿದ್ದು ನಿಮ್ಮ ಹೂನಾರ ಸನ್ಮಾನಕ್ಕಲ್ಲ, ನಿಮ್ಮ ಜೊತೆ ಈ ಡಿಕೆ ಶಿವಕುಮಾರ್ ಇದ್ದಾನೆ ಅಂತ ಎಲ್ಲರೂ ಕೂಡ ನೀವು ತಿಳಿಸ್ಬೇಕು ಅಂತ ಒಂದು ಸಂದೇಶವನ್ನು ತಿಳಿಸ್ಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಮುಂದಕ್ಕೆ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ನಿಗದಿ ಮಾಡ್ಕೊಳ್ಳೋಣ, ಇನ್ನ ಒಳ್ಳೆ ಸಂದರ್ಭ ಹೇಳ್ತೀನಿ, ಈಗ ಎಲ್ಲರ ಮುಂದೆ ಹೇಳೋದು ಬೇಡ. ಸೊ ನಿಮ್ಮ ಬಂಟರ ಸಂಘದ ಬಗ್ಗೆ ಒಂದು ಕಾರ್ಪೊರೇಷನ್ ವಿಚಾರದಲ್ಲಿ.